ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು ಪದ್ಮಾವತಿ ಚಾನಲ್ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಒಂದು ಕಾಟೇರಿ ಮಂತ್ರ ಯಂತ್ರ. ಯಂತ್ರ ಕೂಡ ನಾನು ತೋರಿಸ್ತೀನಿ. ಇದು ಈಗ ಮಂತ್ರ, ಯಾಕೆ ಇನ್ನೂ ಸ್ವಲ್ಪ ದೊಡ್ಡದಿದೆ ಮಂತ್ರ ನಿಮಗೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಾನು ತೋರಿಸ್ತೀನಿ, ಮುಂದಕ್ಕೆ ನಿಮಗೆ ಇನ್ನೂ ಇರೋವಂಥ ಕಾಲ್ಭಾಗ ಮಂತ್ರ ಮತ್ತು ಯಂತ್ರ ಕೂಡ ನಾನು ತೋರಿಸ್ತೀನಿ. ಸಾಕಷ್ಟು ಜನ ನೀವು ತೊಂದರೆಗಳಲ್ಲಿರ್ತೀವಿ, ನಮಗೆ ತೊಂದರೆಗಳು ಮಾಡ್ತಾಯಿದ್ದಾರೆ. ಕೆಲವರು ದೇವ್ರುಗಳ ಹತ್ರ ಹೋಗ್ಬಿಟ್ಟು ತೊಂದರೆಗಳು ಮಾಡೋದು, ಅಲ್ಲಿ ಹೋಗಿ ಅಮ್ಮನ ಏನೋ ಒಂದು ಬೇಟೆ ಕೊಟ್ಟು ಅಲ್ಲಿ ನಮಗೆ ಒಂದು ತೊಂದರೆಗಳು ಕೊಟ್ಟಿರ್ತಾರೆ, ಅಥವಾ ಮಾಂತ್ರಿಕರಿಂದ ಹೋಗಿ ನಮಗೆ ತೊಂದರೆ ಮಾಡಿರ್ತಾರೆ. ನಮಗೆ ಭಾಳ ಒಂದು ಏನೇ ವ್ಯವಹಾರ ಮಾಡ್ತಾರೋ ಲಾಸು ಲಾಸು ಎಲ್ಲ ಲಾಭ ಅನ್ನೋದೇ ನಾವು ನೋಡಿಲ್ಲ, ಎಲ್ಲ ನಾವು ಕಳ್ಕೊಳ್ತಾ ಇರೋದೆ. ಎಷ್ಟು ಸಂಪಾದನೆ ಮಾಡಿದ್ರು ಯಾವುದು ನಮ್ಮ ಮನೆಗೆ ಹತ್ತು ರೂಪಾಯಿ ನಾವು ಎತ್ತಿಕ್ಲಿಕ್ಕಾಗಲ್ಲ. ಮತ್ತು ಅದೇ ರೀತಿ ನಾವು ಕೂಡ ಕೆಲವೊಂದು ದೇಹದ ಬಾಧೆಗಳಿಂದ ನೋವು ಪಡ್ತಾ ಇದ್ದೀವಿ. ದೇಹದ ಬಾಧೆಗಳಿದೆ, ಏನೇ ಆ ಟೆಸ್ಟು ಈ ಟೆಸ್ಟು ಅಂತ ಸುಮ್ಮನೆ ದುಡ್ಡು ಸುರಿತಾ ಇದ್ದೀವಿ. ಅದು ಯಾವುದು ನಮ್ಮ ದೇ ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತಾ ಇಲ್ಲ. ಹಣಕಾಸು ಒಂದು ಮಾತ್ರ ಹೋಗ್ತಾ ಇದೆ, ಅದೇ ರೀತಿ ಸಾಲ ಕೂಡ ಬೆಳೀತಾ ಇದೆ. ಅಭಿವೃದ್ಧಿ ಅನ್ನೋದೇ ನಾವು ಕಂಡಿಲ್ಲ. ಮಕ್ಕಳು ಮರಿ ಚೆನ್ನಾಗಿದ್ದವರು ಇದ್ದಕ್ಕಿದ್ದಂಗೆ ಅವರು ಕೂಡ ತೊಂದರೆಗಳಲ್ಲಿದ್ದಾರೆ. ಯಾವುದ್ಯಾವುದೋ ಒಂದು ರೀತಿ, ಒಬ್ಬೊಬ್ರಿಗೆ ಒಂದೊಂದು ರೀತಿಲಿದೆ. ವಿದ್ಯೆ ಇಲ್ಲ, ವಿದ್ಯೆ ಹೋಗು ಅಂದರೆ ಹೋಗಲ್ಲ, ಇಲ್ಲ ನನಗೆ ಇಷ್ಟ ಇಲ್ಲ ಅಂತಾರೆ. ಇನ್ನು ಕೆಲವರು ಓದಿರ್ತಾರೆ, ಕೆಲಸಗಳಿರೋದಿಲ್ಲ. ಈ ರೀತಿ ಸಾಕಷ್ಟು ನಾನಾ ರೀತಿ ಎಷ್ಟು ಕೊಡಬೇಕು ಅನ್ನೋ ಅಷ್ಟು ರೀತಿಯೂ ಅವರು ಅಂದರೆ ಅವರ ಅಭಿವೃದ್ಧಿ ಆಗದಿರೋದಕ್ಕೆ ಏನೇನು ಮಾಡಬೇಕೋ ಅಷ್ಟೂ ಪ್ರಯತ್ನ ಅವರು ಮಾಡಿರ್ತಾರೆ. ಅಂಥದಕ್ಕೆ ನಮಗೆ ನಾವೇ ಮಾಡ್ಕೊಳ್ಳೋ ಅಂಥ ಒಂದು ಕಾಟೇರಿ ಮಂತ್ರ. ಈ ಕಾಟೇರಿ ಮಂತ್ರನ ನಾನು ಇಲ್ಲಿ ಕೊಟ್ಟಿದ್ದೀನಿ. ಇನ್ನೂ ಅದು ಸ್ವಲ್ಪ ದೊಡ್ಡದಿದೆ, ಇಲ್ಲಿ ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಯಂತ್ರ ಕೂಡ ಬರುತ್ತೆ. ಈ ಯಂತ್ರ ಈ ಮಂತ್ರ ಎರಡೂ ನೀವು ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ಆ ಯಂತ್ರನ ಮಾಡಿ ನಿಮಗೆ ಮುಂದಿನ ಇದರಲ್ಲಿ ನಾನು ತೋರಿಸ್ತೀನಿ ಈಗ ಅದನ್ನು. ಆ ಒಂದು ಯಂತ್ರ ಮಾಡಿ ನೀವು ಧಾರಣೆ ಮಾಡ್ಕೋಬೋದು. ಆ ರೀತಿ ಏನಾದ್ರು ತೊಂದರೆ ಆದಾಗ ನಿಮಗೆ ಅದರಿಂದ ಪರಿಹಾರ ಸಿಗುತ್ತೆ. ಮತ್ತು ಇನ್ನೊಂದು, ಇವೆಲ್ಲ ಕೆಲವೊಂದು ದೊಡ್ಡ ದೊಡ್ಡ ಶಕ್ತಿಗಳು, ಈಗ ಕಾಟೇರಿ, ದುರ್ಗಿ, ಕಾಳಿ, ಬ ಮಶಾಣ ಕಾಳಿ, ಈ ದಕ್ಷಿಣ ಕಾಳಿ, ಇವೆಲ್ಲ ನಾವು ಮಾಡ್ಕೋಬೇಕಾದ್ರೆ ಏನಾಗುತ್ತೆ, ಇವೆಲ್ಲ ಭಾಳ ದೊಡ್ಡ ದೊಡ್ಡ ಒಂದು ಸಾಧನೆಗಳಿವೆಲ್ಲ. ನಮಗೆ ನಾವೇ ಒಂದು ಬುಕ್ಸ್ ನೋಡಿಕೊಂಡು ಅಥವಾ ಒಂದು ಯೂಟ್ಯೂಬ್ ನೋಡಿಕೊಂಡು ಒಂದು ಯಾವುದೋ ಒಂದು ನೋಡ್ಕೊಂಡು ನಮಗೆ ನಾವೇ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂದರೆ ಇದನ್ನ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೋಬೇಕಾದ್ರೆ ಸರಿಯಾದ ಗುರುಗಳ ಕಡೆಯಿಂದ ಈ ಮಂತ್ರಗಳನ್ನ, ಈ ತಂತ್ರಗಳು ಅಥವಾ ಏನು ಚಕ್ರಗಳು ಇದನ್ನು ನೀವು ಪಡ್ಕೊಂಡಾಗ ನಿಮಗೆ ಬೇಗ ಇದು ಸಿದ್ಧಿ ಆಗುತ್ತೆ. ಮತ್ತು ಬೇಗನೆ ಕೂಡ ಇದು ನಿಮಗೆ ಒಂದು ರಿಪೋರ್ಟ್ ಕೊಡುತ್ತೆ. ಇದು ಏನೂ ಇಲ್ಲ, ನಾವು ಬರೀ ಮೊಬೈಲ್ಗಳು ನೋಡ್ತೀವಿ, ಅದರಲ್ಲೇ ನಾವು ಮಾಡ್ಕೊತಾ ಇದ್ದೀವಿ ಅನ್ನೋದಿದ್ದರೆ ಯಾವುದೇ ರೀತಿ ನಿಮಗೆ ಕೆಲಸ ಆಗಲ್ಲ. ಅಂದರೆ ಇದರಲ್ಲಿ ಯಾರೋ ಭಾಳ ವರ್ಷದಿಂದ ನಾನು ಸಾಧನೆ ಮಾಡ್ತಾಯಿದ್ದೀನಿ ಅನ್ನೋದಿದ್ದರೆ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅವ್ರಿಗೆ ಒಂದು ಕೆಲಸ ಆಗ್ಬೋದು, ಅದು ಪೂರ್ತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಒಂದು ಸಿದ್ಧಿ ಇದೆ, ಒಂದು ಅದಕ್ಕೆ ಒಂದು ವಿದ್ಯೆ ಇದೆ, ಆ ವಿದ್ಯೆಗೊಂದು ಬೆಲೆ ಇದೆ, ಅದಕ್ಕೊಂದು ಶಕ್ತಿ ಇದೆ. ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ, ಕೂತ್ಕೊಂಡ ಹತ್ರನೇ ಅನಾಯಾಸವಾಗಿ ಸಿಗ್ತಾ ಇದೆ, ಅದಕ್ಕೆ ಯಾವುದೇ ವೆಚ್ಚ ಇಲ್ಲ ಅಂತ ನಾವು ಮಾಡ್ಕೊಳ್ತೀವಿ. ಒಂದು ಶಾಸ್ತ್ರ ಆಗಲಿ ಹತ್ರ ಒಬ್ಬರ ಹತ್ರ ನಾವು ಒಂದು ಮಂತ್ರ ಹೇಳ್ತೀವಿ ಅಂದರೂ ಕೂಡ ಆ ಮಂತ್ರಕ್ಕೆ, ಯಂತ್ರಕ್ಕೆ, ತಂತ್ರಕ್ಕೆ ಒಂದು ಬೆಲೆ ಇರುತ್ತೆ. ಒಂದು ಎಲೆ ಅಡಿಕೆ, ಒಂದು ನಮ್ಮ ಕೈಲಿ ಆದಷ್ಟು ಒಂದು ದಕ್ಷಿಣೆ, ಎರಡು ಹಣ್ಣು ಅನ್ನೋದು ಇಟ್ಟು ನಾವು ಕೇಳ್ತೀವಿ ನೋಡಿ. ಅದನ್ನು ಮಾಡಬೇಕಾದ್ರೆ ನಾವು ದೇವ್ರ ಹತ್ರ ಕೇಳಬೇಕಾದ್ರೆ ಕೂಡ ಅದನ್ನು ಮಾಡ್ತೀವಿ. ಇಲ್ಲೇನು ಮಾಡ್ತಾ ಇಂಥ ದೊಡ್ಡ ದೊಡ್ಡ ಸಾಧನೆಗಳು ಮಾಡ್ಕೊಳ್ತಾ ಇದ್ದೀವಿ, ಯಾರೋ ಮಾಡಿದಂಥ ದುಷ್ಟಶಕ್ತಿಗಳು ನಾವು ನಾಶ ಮಾಡೋಷ್ಟು ಶಕ್ತಿ ನಮಗೆ ಬರ್ತಾ ಇದೆ, ನಾವು ಅದನ್ನು ಪಡ್ಕೊಳ್ತಾ ಇದ್ದೀವಿ ಅಂದಾಗ ಇದನ್ನೇನೂ ಮಾಡೋದಿಲ್ಲ, ಎಲ್ಲ ಸುಮ್ಮನೆ ಹಾಗೇನೆ ಕೂತತ್ರಕ್ಕೆ ಐದು ಪೈಸಾ ಖರ್ಚಿಲ್ದಂಗೆ ಅದು ಅವ್ರಿಗೆ ಸಿದ್ಧಿ ಆಗಬೇಕು. ಇದು ಹೆಂಗೆ ಸಿದ್ಧಿ ಆಗುತ್ತೆ? ನೀವು ಹಣ ಕೊಟ್ಟು ರೇಷನ್ ತಂದ್ರೇ ಊಟ ಮಾಡೋಕ್ಕಾಗುತ್ತೆ, ಹಣ ಕೊಟ್ಟು ಗಾಡಿಗೆ ಪೆಟ್ರೋಲ್ ಹಾಕಿದ್ರೇ ಗಾಡಿ ಮುಂದಕ್ಕೆ ಹೋಗುತ್ತೆ. ಇಲ್ಲ ನನ್ನ ಪ್ರೀತಿಯಾದ ವಾಹನ ಅದು, ಅದನ್ನು ಅಷ್ಟೊಂದು ಮನ್ ಮುದ್ದು ಮಾಡ್ತೀನಿ ಅಂದರೆ ನಿಮ್ಮ ಮುದ್ದಿಗೆ ಅದು ಹೋಗಲ್ಲ ಮುಂದಕ್ಕೆ ಅಲ್ವಾ? ಅದೇ ರೀತಿ ಪ್ರತಿಯೊಂದಕ್ಕೂ ಒಂದು ಇದು ಅಂತ ಇರುತ್ತೆ, ಅದಕ್ಕೆ ಬೆಲೆ ಅಂತ ಇರುತ್ತೆ. ಕೆಲವು ಸಾಕಷ್ಟು ಜನಕ್ಕೆ ಅದು ಹೇಳ್ದಾಗ ಏನಾಗುತ್ತೆ, ಇವ್ರಿಗೇನೋ ಹೇಳ್ತಾ ಇದ್ದಾರೆ ಇವರು ಈ ರೀತಿ ಏನೋ ಹಣ ಮಾಡಲಿಕ್ಕೆ ಅಂತ ತಿಳ್ಕೊಳ್ತಾರೆ. ಯಾಕೆಂದರೆ ಆ ಥರದ್ದು ನನಗೇನು ಅಂತ ಉದ್ದೇಶ ಇಲ್ಲ. ಯಾಕೆಂದರೆ ನಾನು ಇರೋ ವಿಷಯ ತಿಳಿಸ್ಬೇಕು, ಯಾಕಂದರೆ ಸುಮ್ಮನೆ ಕೊ ಕುರುಡು ಪಾಠ ಮಾಡ್ಕೊಂಡಾದಂಗೆ ಆಗಿಬಿಡುತ್ತೆ. ಅದರಲ್ಲಿರೋ ವಿಷಯ ಅವ್ರಿಗೆ ತಿಳಿಸಿದಾಗ ಬೇಕಾದವ್ರು ಮಾಡ್ಕೊಳ್ತಾರೆ, ಬೇಡದವರು ಅದನ್ನು ಸ್ಕಿಪ್ ಮಾಡ್ಕೊಳ್ತಾರೆ. ಪಾಪ ಅವರು ಅದನ್ನು ಸುಮ್ಮನೆ ಓದಿ ನೋಡಿ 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 ಎಷ್ಟೋ ವರ್ಷದಿಂದ ಜಪ ಮಾಡ್ತಾನೇ ಇರ್ತಾರೆ. ಯಾವುದೇ ರೀತಿಯಲ್ಲಿ ಅವ್ರಿಗೆ ಕೆಲಸಗಳು ಸಕ್ಸಸ್ ಆಗಲ್ಲ. ಬನ್ನಿ ಈಗ ನಾವು ಅಂಥದಕ್ಕೆಲ್ಲ ಈ ಮಂತ್ರನ ನೀವು ಸರಿಯಾದ ರೀತಿಯಲ್ಲಿ ಸಿದ್ಧಿ ಮಾಡಿಕೊಂಡ್ರೆ, ಮತ್ತು ಯಂತ್ರ ಮಂತ್ರ ಎರಡೂ ನಾನು ಇವಾಗ ನೋಡ್ತಾ ಇದ್ದೀರ ವೀಕ್ಷಕರೇ. ಈ ಒಂದು ಕೆಳಗಡೆ ಕೊಟ್ಟಿರೋ ಅಂಥದ್ದು ಯಂತ್ರ, ಕಾಟೇರಿ ಯಂತ್ರ, ಯಂತ್ರದ ಚಕ್ರ ಅಂತ ಹೇಳ್ತೀವಿ ನಾವು. ಅದೇ ರೀತಿ ಇನ್ನು ಮಿಕ್ಕಿದಂಥ ಒಂದು ಈ ಮಂತ್ರಗಳು ಅಲ್ಲಿ ಸ್ವಲ್ಪ ನೋಡಿದ್ರೆ ಇಲ್ಲಿ ಇದು ಇಷ್ಟು ಕೂಡ ಬರುತ್ತೆ. ಇದನ್ನು ಸರಿಯಾದ ರೀತಿಯಲ್ಲಿ ಇದನ್ನು ಸ್ಪಷ್ಟತೆಯಿಂದ ಉಚ್ಚಾರಣೆ ಮಾಡಿ ನೀವು ಸಿದ್ಧಿ ಮಾಡಿಟ್ಕೊಂಡ್ರೆ ಸರಿಯಾದ ರೀತಿಲಿ ಇದು ಕೆಲಸಕ್ಕೆ ಬರುತ್ತೆ. ಸುಮ್ಮನೆ ಏನೋ ಒಂದು ಹೇಳ್ಕೊಳ್ತೀವಿ ಅಂತಂದರೆ ಹಾಗಲ್ಲ. ಇದನ್ನು ನೀವು ಕಾರ್ಯ ತ ರೂಪಕ್ಕೆ ತರೋಕ್ಕೆ ಮುಂಚೆನೇ ಇದನ್ನು ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ಸಿದ್ಧಿ ಮಾಡಿ ಕಣ್ಣು ಮುಚ್ಕೊಂಡು ಹೇಳಬೇಕು, ಆ ರೀತಿ ಇರಬೇಕು. ಸುಮ್ಮನೆ ಮತ್ತೆ ವೀಡಿಯೋ ನೋಡಿಕೊಂಡು ಅಥವಾ ಡೈರಿಲಿ ಬರ್ಕೊಂಡು ಅದು ನೋಡ್ಕೊಂಡು ಹೇಳ್ತೀವಿ ಅಂತೆ ಯಾವುದೇ ರೀತಿ ಕೆಲಸಕ್ಕೆ ಬರಲ್ಲ ಇದು. ಇದನ್ನು ಯಾವ ಯಾವಾಗಲೂ ನೀವು ಯಾವಾಗ ಎಲ್ಲಿ ನಿಂತ್ಕೊಂಡ್ರೂ ಆ ಅದನ್ನು ಹೇಳಬೇಕು ಅನ್ನೋ ಒಂದು ಆ ರೀತಿ ಬರಬೇಕದು. ಎಲ್ಲಿ ನಿಂತ್ಕೊಂಡ್ರೂ ನೀವು ಆ ಮಂತ್ರ ನಿಮಗೆ ಬಾಯಿಗೆ ಅಷ್ಟು ಸ್ಪಷ್ಟತೆಯಿಂದ ಬರಬೇಕು. ಆ ರೀತಿ ಆದಾಗ ಇದು ಸಿದ್ಧಿ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಅದನ್ನು ಹೇಳ್ಕೊಂಡು ಆ ರೀತಿ ಸಿದ್ಧಿ ಮಾಡಿಟ್ಕೊಳ್ಳಿ. ಮುಂದೆ ನಿಮ್ಗೆ ಯಾವ್ದಾದ್ರು ಈ ಥರ ಒಂದು ತೊಂದರೆಗಳಾಗಿದೆ, ನಮಗೆ ನಾವು ಅದನ್ನು ಪೂರ್ತಿ ಹಾಗೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದಾಗ ಇದನ್ನು ಈ ರೀತಿ ಮಾಡಿ ನಿಮ್ಮ ದೇಹ ಧಾರಣೆ ಮಾಡಿಕೊಂಡಾಗ ನಿಮ್ಮ ಸರಿಯಾದ ರೀತಿಲಿ ಇದು ಕೆಲಸ ಆಗುತ್ತೆ. ಯಾಕೆಂದರೆ ನಾನು ಮೊದಲೇ ಹೇಳಿದ್ದೀನಿ, ಯಾವುದೇ ಆಗಲಿ ಏನೇ ಆಗಲಿ ಒಂದು ಗುರು ಕಡೆಯಿಂದ ಮಂತ್ರಗಳಾಗಲಿ ತಂತ್ರಗಳಾಗಲಿ ಯಂತ್ರಗಳಾಗಲಿ ತೊಗೊಂಡಾಗ ಅದು ಏನಕ್ಕೆ ಅಂದರೆ, ನಾನು ಮುಂದಿನ ಒಂದು ಇನ್ನೊಂದು ವೀಡಿಯೋದಲ್ಲಿ ಕೂಡ ಬಿಟ್ಟಿದ್ದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಅದು ಏನಕ್ಕೆ ಅಂದರೆ ನಿಮಗೆ ಆ ಮುನ್ಸೂಚನೆ ಕೊಡೋ ಅಂಥದ್ದನ್ನ ತಿಳಿಸ್ಕೊಡೋ ಅಂಥ ಒಬ್ಬ ಗುರು ಬೇಕು. ಹಾಗಾಗಿ ಈ ಒಂದು ಗುರು ಇಂದ ನಿಮಗೆ ಬೇಕಾಗಿರುತ್ತೆ ಅಂತ ಹೇಳೋದು ಅಷ್ಟೇ. ಈ ಗುರುವಿನ ತಗೊಂಡಾಗ ಮುಂದೆ ನಡೆಯೋ ಅಂಥದ್ದು ಅಥವಾ ಏನು ನಡೀತಾ ಇದೆ ಅಂತ ನೀವು ಕೇಳಿದಾಗ ಅವರು ಅದಕ್ಕೆ ಉತ್ತರ ಕೊಟ್ಟು ಈ ರೀತಿ ಹೋಗು, ಈ ರೀತಿ ಮಾಡು, ಈ ರೀತಿ ಆಗ್ತಾ ಇದೆ ಅನ್ನೋದು ಹೇಳ್ತಾರೆ. ಈಗ ಕೆಲವೊಬ್ಬರು ನನಗೆ ಸುಮಾರು ಜನ ಫೋನ್ ಮಾಡಿದರು, ನನಗೆ ಯಂತ್ರ ಕೊ ಇದು ಕೊಟ್ಟಿದ್ದರು, ಗುರುದು ದೀಕ್ಷೆ ಕೊಟ್ಟಿದ್ದರು, ಆದರೆ ಮತ್ತು ಅವರು ವಾಪಸ್ ತೊಗೊಂಡ್ರು ಅದನ್ನು, ನನಗೇನು ಆಗ್ತಾಯಿಲ್ಲ ಮತ್ತು ತೊಂದರೆ ಆಗ್ತಾಯಿದೆ, ಈ ರೀತಿಯೂ ನಡೀತಾ ಇದೆ. ಈಗ ಏನಾಗ್ಬಿಟ್ಟಿದೆ ಇದು ಅಂದರೆ ಕೊಡೋದು ವಾಪಸ್ ತೊಗೊಳ್ಳೋದು ಈ ರೀತಿಯಾಗಿ ಹೋಗ್ಬಿಟ್ಟಿದೆ. ಇದೊಂಥರ ಟೇಕ್ ಆ್ಯಂಡ್ ಗಿವ್ ಆ್ಯಂಡ್ policy, ನೀನು ಕೊಡು ನಾನು ತೊಗೊತೀನಿ, ಕೊಟ್ಟೆ ವಾಪಸ್ ತಗೋ, ಆ ರೀತಿ ಒಂದು ಕೊಟ್ಟು ತೊಗೊಳ್ಳೋ ವ್ಯವಹಾರ ಆಗಿಬಿಟ್ಟಿದೆ ಇದು. ಗುರು ದೀಕ್ಷೆ ಅಂತಂದಮೇಲೆ ಒಂದು ಸಾರಿ ಕೊಟ್ಟ ಮೇಲೆ ಆಗ ಆಗಿನ ಕಾಲದ ಗುರುಗಳಲ್ಲಿ ಆ ರೀತಿ ಇತ್ತು. ಅವನು ಅದಕ್ಕೇನೋ ಅವ್ರು ಹೇಳಿದಂಥ ಕಟ್ಟಳೆಗೆ ಸರಿಯಾಗಿರಬೇಕು, ಅವನು ಅದನ್ನು ದುರ್ಬಳಕೆ ಮಾಡಿಕೊಂಡಾಗ ಅವ್ರ ಕೋಪ ಬಂದು ಆ ಒಂದು ಶಾಪ ಇಡೋರು, ಆ ಒಂದು ಮಂತ್ರ ಇವನಿಗೆ ಫಲಿಸದೆ ಹೋಗಲಿ ಅನ್ನೋ ಶಾಪ ಕೊಡ್ತಿದ್ರು ಅಷ್ಟೇ. ಆದರೆ ಈಗೇನು ಮಾಡ್ತಾ ಇದ್ದಾರೆ, ಆ ಒಂದು ಶಿಷ್ಯನೇ ಎಲ್ಲಿ ಮುಂದುವರಿತಾನೋ, ಎಲ್ಲಿ ಇಂಪ್ರೂವ್ಮೆಂಟ್ ಆಗಿಬಿಡ್ತಾನೋ ಅಂತ ಅವರು ಅದನ್ನು ಯಾವುದೋ ರೀತಿಲಿ ಮಾಡ್ತಾ ಇದ್ದಾರೆ. ಅದು ತಪ್ಪು, ಅದು ಅವ್ರವ್ರಿಗೆ ಗೊತ್ತಾಗಬೇಕು ವೀಕ್ಷಕರೇ. ಈ ಒಂದು ಸರಿಯಾದ ರೀತಿಲಿ ಮಾಡಿಕೊಂಡು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದನ್ನು ಯಾವತ್ತು ಮಾಡ್ಕೋಬೇಕು, ಏನು ಮಾಡ್ಕೋಬೇಕು ಅನ್ನೋದಿದ್ರೆ ಅಮಾವಾಸ್ಯೆಗಳಲ್ಲಿ ಮಾಡ್ಕೋಬೇಕು, ಭಾನುವಾರ ಗುರುವಾರಗಳಲ್ಲಿ ಮಾಡಿಸೋ ಮಾಡ್ಕೋಬೋದು, ಮತ್ತು ಈ ಗ್ರಹಣ ಸಮಯದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಇದನ್ನು ಬರೆಯೋದು ಯಾವುದ್ರಲ್ಲಿ ಅನ್ನೋದಿದ್ದರೆ ನೀವು ತಗಡಲ್ಲಿ ಕೂಡ ಬರಿಬೋದು, ಭೋಜಪತ್ರಲ್ಲಿ ಬರಿಬೋದು, ಈ ರೀತಿ ಯಾವುದ್ರಲ್ಲಾದರೂ ಬರಿಬೋದು. ಇದನ್ನು ಬರೆದು ನೀವು ಸಿದ್ಧಿ ಮಾಡಿ ನಿಮ್ಮ ದೇಹಕ್ಕೆ ನೀವು ಧಾರಣೆ ಮಾಡಿದಾಗ ಯಾವೇ ದುಷ್ಟಶಕ್ತಿಗಳಿರ್ಬೋದು, ದುಷ್ಟ ಜನಗಳು ಏನೋ ಮಾಡಿಸಿರೋವಂಥದ್ದಿದ್ದು ಅದೆಲ್ಲ ಇದನ್ನು ನೋಡಿದ ತಕ್ಷಣವೇ ಅಲ್ಲಿಂದ ಜಾಗ ಖಾಲಿ ಮಾಡುತ್ತೆ. ವೀಕ್ಷಕರೇ, ಇದು ಒಂದು ನಿಮಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಇದಕ್ಕೆ ನಿಮಗೆ ಒಂದು ಬಳಕೆ ಆಗಿದೆ ಅಂದ್ಕೊಳ್ತೀನಿ. ನೀವು ಅದನ್ನು ಬಳಸ್ಕೊಂಡು ಒಳ್ಳೆ ರೀತಿಲಿ ಒಂದು ಸದುಪಯೋಗನ ನೀವು ಇದನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಿರೋವಂಥವ್ರಿಗೆ ಹೇಳೋ ಅಂಥದ್ದು ಇಷ್ಟೇ. ಇದು ಒಳ್ಳೆ ಒಂದು ಸದುಪಯೋಗ ಮಾಡ್ಕೊಳ್ಳಿ, ಒಳ್ಳೆ ರೀತಿಲಿ ಬಳಸ್ಕೊಳ್ಳಿ. ಇದನ್ನು ಬೇರೆ ದುರ್ಬ ದುರ್ಬಳಕೆಗೆಲ್ಲ ಮಾಡಿಕೊಂಡು ಬೇರೆಯವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾರು ಗೊತ್ತಿಲ್ಲದಿರೋರಿಗೆ ಈ ರೀತಿ ತೊಂದರೆ ಇದ್ದರೆ ಅವ್ರಿಗೆ ಹೇಳ್ಕೊಡಿ. ನಿಮ್ದು ಯಾವುದೇ ಒಂದು ಹೇಳ್ಕೋಬೇಕು ಅಥವಾ ಯಾವುದೇ ಒಂದು ನಾವು ಪ್ರಶ್ನೆ ಕೇಳಬೇಕು, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡಿ ಧನ್ಯವಾದಗಳು ನನ್ನ ಬಾಂಧವರೇ.